ಯಡಿಯೂರಪ್ಪ ಸರ್ಕಾರ ಬದುಕಿದ್ಯಾ ಇಲ್ವಾ? ಸಂತ್ರಸ್ತರ ಕಷ್ಟ ಕೇಳದ ಮಂತ್ರಿಗಳಿಗೆ ನಾಚಿಕೆ ಆಗಲ್ವಾ? ನೆರೆಯಲ್ಲಿ ನೊಂದವರ ಪರ news eighteen mega ಅಭಿಯಾನ. ಮುಕ್ಕಾಲು karnataka ಮುಳುಗಿ ಇನ್ನೂ ಕೂಡ ಮೂರು ಮತ್ತೊಂದು ದಿನ ಆಗಿಲ್ಲ, ಅಷ್ಟರಲ್ಲಾಗ್ಲೇ ಮರ್ತು ಬಿಟ್ರ ನೆರೆಯ ಸಂತ್ರಸ್ತರನ್ನ? ಯಡಿಯೂರಪ್ಪ ಸರ್ಕಾರ ಸತ್ತಿದ್ಯಾ ಬದುಕಿದ್ಯಾ ಅನ್ನೋದು ಸಂತ್ರಸ್ತರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಸಂತ್ರಸ್ತರ ಕಷ್ಟ ಕೇಳದ ಸರ್ಕಾರ ಇದೆಯಾ ನಿಜಕ್ಕೂ? ಇವತ್ತಿಗೂ ಕೂಡ ಸಾವಿರಾರು ಹಳ್ಳಿಗಳಲ್ಲಿ ಕುಡಿಯೋ ನೀರಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ತಲೆ ಮೇಲೆ ಸೂರಿಲ್ಲ. ನೊಂದವರ ಪರ ಧ್ವನಿ ಎತ್ತುತ್ತಾ ಇದೆ ನಿಮ್ಮ news eighteen Kannada. ನಿರಂತರ ಅಭಿಯಾನವನ್ನು ಮಾಡ್ಕೊಂಡು ಬರ್ತಾ ಇದೆ. ಪಿ ಎಸ್ ವೈಗೂ ಬೇಕಾಗಿಲ್ಲ, ಮಂತ್ರಿಗಳಿಗೂ ಕಾಣಿಸ್ತಾ ಇಲ್ಲ ಕಷ್ಟ, ಜನರ ಕಷ್ಟ ಇವ್ರಿಗೆ ಯಾರಿಗೂ ಬೇಕಿಲ್ಲ. ಒಬ್ಬರಾದ್ರೂ ಆ ಬಗ್ಗೆ ಬಾಯ್ ಬಿಡ್ತಾ ಇದ್ದಾರಾ? ಅಲ್ಲಿ ಹೋಗಿದ್ದಾರಾ? ಕಣ್ಣು ಕಿವಿ ಇಲ್ಲದ ಸರ್ಕಾರ ಈಗ ಖಾಲಿ ಕೈ ಆಗಿದ್ಯಾ? ಖಜಾನೆಯಲ್ಲಿದ್ದ ದುಡ್ಡನ್ನೆಲ್ಲ ಏನ್ ಮಾಡಿದ್ರಿ ಹಾಗಾದ್ರೆ ಹೇಳಿ? ಜನಗಳಿಗೆ ಮನೆ ಇಲ್ಲ, ನೀರಿಲ್ಲ, ತಿನ್ನೋ ಅನ್ನ ಸಿಗ್ತಾ ಇಲ್ಲ, ಕೈಯಲ್ಲಿ ದುಡ್ಡು ಇಲ್ಲ, ಉದ್ಯೋಗನೂ ಇಲ್ಲ, ಮಾಡಕ್ ಕೆಲ್ಸ ಇಲ್ಲ. ಸತ್ತು ಬದುಕಿ ಮತ್ತೆ ಮತ್ತೆ ಸಾಯುವಂತ ಪರಿಸ್ಥಿತಿಯಲ್ಲಿ ನಿತ್ಯ ನರಕದಲ್ಲಿ ಬದುಕ್ತಾ ಇದ್ದಾರೆ ಸಂತ್ರಸ್ತರು. ಮಾಧ್ಯಮಗಳು ವರದಿ ಮಾಡಿದ್ರಷ್ಟೇ ಸಿಎಂ ಬಂದು ನೋಡೋದಾ? ಇದು ಅವರದ್ದೇ ಜವಾಬ್ದಾರಿ ಅಲ್ವಾ? ಮಾಧ್ಯಮಗಳು ಕಷ್ಟ ತೋರಿಸಿದ್ರ ಅಷ್ಟೇ ಈ ಸರ್ಕಾರಗಳು ಎದ್ದೇಳ್ತಾವ? ಮುಖ್ಯಮಂತ್ರಿಗಳೇ ಮತ್ತೆ ಸಂತ್ರಸ್ತರ ಕಷ್ಟ ತೋರಿಸ್ತೀವಿ, ದಯವಿಟ್ಟು ಎದ್ದೇಳಿ. ಪರಿಹಾರ ಕೊಡೋದಕ್ಕೆ ಸಮಿತಿ ರಚನೆ ಮಾಡಿದ್ರಿ, ಏನಾಯ್ತು ಸಮಿತಿ? ನೂರಾರು ಕೋಟಿ ಪರಿಹಾರದ ದುಡ್ಡು ಎಲ್ಲಿ ಹೋಯ್ತು? ಯಾರಿಗೂ ಇನ್ನು ಏನು ತಲುಪಿಲ್ಲ. ಅದೇ ಹಣೆ ಬರ, ಅದೇ ಪರಿಸ್ಥಿತಿಲಿದ್ದಾರೆ ಇನ್ನೂ ಕೂಡ ಸಂತ್ರಸ್ತರು. ನಿಮ್ಮ ಕುಟುಂಬ ಕುಟುಂಬಸ್ಥರು ಏನಾದ್ರು ಬೀದಿಲಿ ಇರ್ತಾ ಇದ್ರು ಸುಮ್ನಿರ್ತಿದ್ರ? ನಿಮ್ಮನೆಯಲ್ಲಿ ಇದೇ ತರ ಪರಿಸ್ಥಿತಿ ಆಗಿದ್ರೆ ಸುಮ್ನಿರ್ತಾ ಇದ್ರ? ಕೇಳ್ಬೇಕಾಗತ್ತೆ ಜನಪ್ರತಿನಿಧಿಗಳನ್ನ. ತಿರುಪತಿ, ಮುಂಬೈ, ಮಠ ಮಂದಿರ, ಅಲ್ಲಿ ಇಲ್ಲಿ ಹಾಂಗ್ಕಾಂಗು ಮತ್ತೊಂದ್ ಕಡೆ ಸುತ್ತಾಡಕ್ಕೆ ಸಮಯ ಇರುತ್ತೆ ಎಲ್ಲಾ ರಾಜಕಾರಣಿಗಳಿಗೆ. ಪ್ರವಾಹ ಸಂತ್ರಸ್ತರು, ನಿಮ್ಮದೇ ಊರಿನ ಪ್ರವಾಹ ಸಂತ್ರಸ್ತರಿಗೆ ಯೋಜನೆ ರೂಪಿಸೋದಕ್ಕೆ ಸಮಯ ಇಲ್ಲ. ಜನ ಬೀದಿಗೆ ಬಿದ್ದಿದ್ರು ಕೂಡ ಸಚಿವರುಗಳು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರ ಜನರ ಭಿಕ್ಷೆ ಅಂತಿರಲ್ಲ ಸ್ವಾಮಿ, ಎಲ್ಲಿದ್ದೀರಾ ಈಗ? ನಿಮ್ಗೆ ಅಧಿಕಾರ ಕೊಟ್ಟವರನ್ನ ಕ್ಯಾರೆ ಅಂತಿಲ್ವಲ್ಲ ಯಾಕೆ? ಹೊಣೆಗೇಡಿ ಸರ್ಕಾರದ ವಿರುದ್ಧ ಮತ್ತೆ ನ್ಯೂಸ್ ಏಟೀನ್ ಧ್ವನಿ.
ಹತ್ತು ದಿನದ ಹಿಂದೆ News eighteen Kannada ಯಾರೂ ಮಾಡಿರದಂತಹ, ಯಾರ ಕಣ್ಣಿಗೂ ಕಾಣದಂತಹ ಸಂತ್ರಸ್ತರ ಕಷ್ಟವನ್ನ ಜನರ ಮುಂದೆ ಇಡ್ತು. ಆಮೇಲೆ ಬೇರೆಯವರು ಅಫ್ಕೋರ್ಸ್ ಫಾಲೋ ಮಾಡಿದ್ರು. ನಾವ್ ಯಾವಾಗ್ಲೂ ಹಾಗೆ, ನಾವು ಬ್ರೇಕ್ ಮಾಡ್ತೀವಿ, ನಾವು ವಿಚಾರಗಳನ್ನ ಜನರ ಮುಂದೆ ಇಡ್ತೀವಿ, ಬೇರೆ ಎಲ್ಲರೂ ಅದನ್ನ ಫಾಲೋ ಮಾಡ್ತಾರೆ. ಆದರೂ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ. ಸಂಘ ಸಂಸ್ಥೆಗಳು ಬಂದ್ರು, ಇನ್ಫೋಸಿಸ್ ಫೌಂಡೇಶನ್ ಅವ್ರು ಬಂದ್ರು, ಮತ್ತೊಬ್ರು ಬಂದ್ರು, ಅವರೆಲ್ಲ ಸಹಾಯ ಮಾಡಿದ್ರು, ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಈಗ ಮತ್ತೆ ಪ್ರಶ್ನೆ, ಮತ್ತೆ ಮತ್ತೆ ನಾವು ಅದೇ ಪ್ರಶ್ನೆ ಕೇಳ್ತಾ ಇದೀವಿ, ಸರ್ಕಾರ ಸತ್ತು ಹೋಗಿದ್ಯಾ ಅನ್ನೋದಕ್ಕೆ ಸಂತ್ರಸ್ತರ ಸಮಸ್ಯೆಗಳನ್ನ ಮತ್ತೆ ಹೊತ್ತು News eighteen ಮತ್ತೆ ಅಭಿಯಾನವನ್ನ ಶುರು ಮಾಡಿದೆ. ನೀವು ಕೂಡ ಕರೆ ಮಾಡಬಹುದು, ಮಾತನಾಡಬಹುದು, ನಿಮ್ಮ ಅಭಿಪ್ರಾಯನ ಹಂಚ್ಕೋಬಹುದು. ಜೀವವೇ ಇಲ್ಲದ ಸರ್ಕಾರಕ್ಕೆ ಚಿಕ್ಕೋಡಿ ಜನರ ಕಷ್ಟ ಕಾಣಿಸ್ತಾ ಇಲ್ವಾ? ಪ್ರತಿ ಸಾರಿ ನಾವು ಹೋಗಿ ಕ್ಯಾಮ್ರಾ ಹಿಡಿದು ಹಿಡಿದು ತೋರಿಸ್ಬೇಕಾ? ನಿಮ್ಮದೇ ಏರಿಯಾಗಳು, ನಿಮ್ಮದೇ ಜನ, ನಿಮ್ಮದೇ ಕಾನ್ಸ್ಟಿಟ್ಯೂಯೆನ್ಸಿ ಕಾಣಿಸೋದಿಲ್ವಾ? ಕಲ್ಲೋಳ ಗ್ರಾಮದಲ್ಲಿ ಜನರ ಕಣ್ಣೀರು ಧಾರೆ ಉಕ್ಕುತ್ತಾ ಇದೆ, ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಯಡಿಯೂರಪ್ಪನವರೇ, ಜನರ ಸಿಟ್ಟು ಗೋಳಾಟ ದಯವಿಟ್ಟು ಒಮ್ಮೆ ಈ ಕಡೆ ಗಮನ ಹರಿಸಿ. ರಾಜಕಾರಣಿಗಳು ಬರ್ತಾರೆ, ಖಾಲಿ ಕೈಯಲ್ಲಿ ಡ್ರಾಮಾ ಮಾಡ್ತಾರೆ, ಹೋಗ್ತಾರೆ. ಯಾರ ತಲೆ ಮೇಲಾದ್ರೂ ಒಂದು ಸೂರ ಆಯ್ತಾ? ನಾಲ್ಕು ಶೀಟು ಹೊಡ್ಕೊಟ್ಟಿದ್ದಾರೆ ಒಂದೊಂದು ಊರಿಗೆ, ಸಾವಿರ ಸಾವಿರ ಜನ ಇರೋ ಊರಿಗೆ ನಾಲ್ಕು ಶೀಟು ಹೊಡೆದು ಕೊಡ್ತಾರೆ, ಸಾಕಾಗತ್ತಾ? ಕಲ್ಲೋಳ ಗ್ರಾಮದಲ್ಲಿ ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ, ಹಿಡಿ ಶಾಪ ಹಾಕ್ತಾ ಇದ್ದಾರೆ.
ಪ್ರವಾಹ ಬಂದಂತ ಸಂದರ್ಭದಲ್ಲಿ ಏನಂತಂದ್ರೆ ಪ್ರವಾಹ ಸಂತ್ರಸ್ತರು ಸಾಕಷ್ಟು ನೊಂದು ಬೆಂದು ಹೋಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರ ಸಾಕಷ್ಟು ಭರವಸೆಗಳನ್ನ ಕೊಟ್ಟಿತ್ತು. ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೀವಿ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದನೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಆದ್ರೆ ಆ ಮಾತನ್ನ ಹೇಳ್ತಕ್ಕಂಥ ಸರ್ಕಾರ ಈಗ ತನ್ನ ಮಾತನ್ನ ಮರ್ತಿದೆ ಅಂತಾನೆ ಹೇಳ್ಬೋದು. ನಾವೀಗ ದೃಶ್ಯಗಳೇ ನೋಡ್ಬೋದು ಯಾವ ರೀತಿ ಜನ ಮನೆಗಳನ್ನ ಕಳ್ಕೊಂಡಿದ್ದಾರೆ. ಈ ಒಂದು ಈಗ ದೃಶ್ಯಗಳನ್ನ ತೋರಿಸ್ತಾ ಇದೀವಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಆ ಕಲ್ಲೋಳ ಗ್ರಾಮದ ದೃಶ್ಯಗಳನ್ನ ನಾವೀಗ ತೋರಿಸ್ತಾ ಇದ್ದೀವಿ. ಏನಂತಂದ್ರೆ ಈ ಒಂದು ಏನೀಗ ಈ ನಾವು ಬಿದ್ದಿರ್ತಕ್ಕಂಥ ಮನೆ ನೋಡ್ತಾ ಇದೀವಿ. ಈ ಒಂದು ಮನೆ ಏನಂತಂದ್ರೆ ಕೃಷ್ಣಾ ನದಿಯ ಪ್ರವಾಹಕ್ಕೆ ಸಿಲುಕಿ ಈ ಮನೆ ಸಂಪೂರ್ಣವಾಗಿ ನಾಶ ಆಗಿತ್ತು. ಇಡೀ ಮನೆ ಏನಂತಂದ್ರೆ ನೆಲ ಸಮಗೊಂಡಿತ್ತು. ಸೊ ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಆ ಜನ ಕೂಡ ಗಂಜಿ ಕೇಂದ್ರದಲ್ಲಿ ವಾಸ ಮಾಡಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರ ಸಾಕಷ್ಟು ಭರವಸೆಗಳನ್ನ ಕೊಟ್ಟಿತ್ತು. ಬಾಡಿಗೆ ಮನೆ ಕೊಡ್ತೀವಿ, ಸಾಕಷ್ಟು ಜನ ಹೇಳ್ತಾ ಇದ್ರು ನಾವು ಸಾಲ ಮಾಡಿ ಮತ್ತೆ ಮೊದ್ಲನೇ ಸಾಲ ಮಾಡಿದ್ವಿ, ಮತ್ತೆ ಈಗ ಸಾಲ ಮಾಡಿ ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಸೊ ಅಂತ ಒಂದು ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಂಡು ಈಗ ತಮ್ಮಷ್ಟಕ್ಕೆ ತಾವು ಜೀವನ ಮಾಡ್ತಾ ಇದ್ರೆ ಹೊರತಾಗಿ ಸರ್ಕಾರದಿಂದ ಯಾವುದೇ ಏನಂತಂದ್ರೆ ಒಂದು ಆ ಪರಿಹಾರ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಬಂದಿಲ್ಲ. ಸೊ ಈ ಮನೆಯವ್ರನ್ನು ಕೂಡ ಮಾತಾಡ್ಸೋಣ, ಸರ್ಕಾರ ಯಾವ ರೀತಿ ಭರವಸೆ ಕೊಟ್ಟಿತ್ತು, ಸರ್ಕಾರದಿಂದ ಪರಿಹಾರ ಬಂದಿದೆ ಅನ್ನೋಂಥ ಮಾತನ್ನ ಅವ್ರು ಕೂಡ ಕೇಳೋಣ. ಸರ್, ಅಮರ ಬರಲಿ, ಈಗ ನಿಮ್ಮ ಮನೆ ಬಿತ್ರಿ, ಬಿದ್ದಾದ ನಂತರ ಸರ್ಕಾರದವ್ರು ಯಾರಾದ್ರೂ ಬಂದಿದ್ರ? ನಿಮ್ಗೆ ಏನಾದ್ರು ಸರ್ಕಾರದಿಂದ ರೊಕ್ಕ ಬಂದೈತ್ರ ಅಂತ?
ಇನ್ನ ಏನು ಕೊಟ್ಟಿಲ್ಲ ರೀ ನಮ್ಗೆ. ಒಟ್ಟು ಹತ್ತು ಹತ್ತು ರೂಪಾಯಿ ಕೊಡ್ರಿ ಅಟ್ಟ ರೀ, ನಮ್ಗೆ ಹೆಂಗೆ ಕೊಟ್ಟಿಲ್ಲ ರೀ.
ಹಾ ಹಾ
ನಾ ಏನ ನಾವ್ ನಮ್ಮದು ರೊಕ್ಕ ಕೈದು ಹಾಕೊಂಡ್ ಹಾಕೊಂಡ್ ಇದ್ದೇವೆ ರೀ ನಾವು.
ಹಾ ಈಗ ಎಟ್ಟೆಟ್ಟು ಖರ್ಚು ಮಾಡ್ರಿ?
ಈಗ ಒಂದು ಇಪ್ಪತ್ತೈದು ಬಂದೈತೆ ರೀ.
ಹಾ ಆಮ್ಯಾಗ ಈಗ ನಿಮ್ಮ ಸರ್ಕಾರದಿಂದ ಏನ್ ರೊಕ್ಕ ಬಂದತ್ತನ್ರಿ? ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಬಟ್ ಇನ್ನ ಮಟ್ಟ ಕೊಟ್ಟಿಲ್ಲ.
ಹಾಂ, ಹೇಳಿದಾರೆ, ಕೊಡ್ತೀವಿ. ಇನ್ನು ಹೆಂಗೆ ಕೊಟ್ಟಿಲ್ಲ ರೀ.
ಹಾ ಈಗ ಯಾರು ಬಂದು ಹೋಗಿದಾರನ್ರಿ?
ಹಿಂಗಾರ ಫೋಟೋ ಕೊಟ್ಟು ಬಂದು ಬಂದು ಹೋಗಿದಾರೆ ಅಟ್ಟ ರೀ.
ಹಾ ಬರಾತರು ಹೊಂಟಾರು, ಬಟ್ ರೊಕ್ಕ ಮಾತ್ರ ಯಾವುದೇ ಕಾರಣಕ್ಕೂ ಬಂದಿಲ್ಲ.
ಹಾಂ ಹಾಂ ಏನು ಏನು ಕೊಟ್ಟಿಲ್ಲ ರೀ ನಾನು.
ಈಗೇನು ಸಾಲ ಮಾಡಿ ಕಟ್ಸಿರೇನು ಇದನ್ನ ಹೆಂಗೆ?
ಇಲ್ಲ, ಮನೆ ತಗ ಹಾಂ ಕಬ್ಬು ತೋಟದಾಗ ಹೋಗ್ತಾರೆ, ಕಬ್ಬು ಕಡಿಗೆ ಚಾಳ್ರಿ ಮ್ಯಾಗ ಅದಷ್ಟ ನಮ್ಮ ಜನದಿಂದ ಹಾಕೊಂಡು ಕಟ್ಕೊಂತೀವಿ ರೀ ನಾವು.
ಹಾ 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 ಅದನ್ನ ಇಟ್ಕೊಂಡು ಕಟ್ಕೊಂಡ್ರಿ.
ಹ್ಞೂ ಹಾಂ, ಮನೆ ಬದ್ದು ಹೋಗೈತ್ರಿ ಎಲ್ಲ ಈಗ.
ಈಗ ಎಲ್ಲ ಮನೆ ಎಲ್ಲ ಬಿದ್ದೋಗಿದೆ. ಹಾ
ಅಲ್ಲಿ ಕಟ್ಬೇಕಾದ್ರೆ ನಮ್ಮ ತಕ ತಾಕತ್ತಿಲ್ಲ ಈಗ, ಇನ್ನು ಇದ್ದೇವೆ ರೀ ಈಗ.
ಹಾ ಸೊ ಇದು ಏನಂತಂದ್ರೆ ತಮ್ಮ ಅಸಹಾಯಕನ ತೋರಿಸ್ಕೊಳ್ತಾ ಇದ್ರು. ಯಾಕಂದ್ರೆ ಈಗ ಮನೆ ಕಟ್ಸೋಣ ಅಂದ್ರೆ ನಮ್ಮ ಅಂತ ಒಂದು ಶಕ್ತಿ ನಮ್ಮ ಹತ್ರ ಉಳಿದಿಲ್ಲ, ಸರ್ಕಾರವು ಕೂಡ ಯಾವುದೇ ರೀತಿ ಕೊಟ್ಟಿಲ್ಲ. ಸೊ ಸಾಕಷ್ಟು ಗ್ರಾಮಸ್ಥರು ಕೂಡ ಒಂದು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ರು. ಏನಂತಂದ್ರೆ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ನಮ್ಮ ಪಾಲಿಗೆ, ನೆರೆ ಸಂತ್ರಸ್ತರ ಪಾಲಿಗೆ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ಅಂತ ಅಂತ ಆಕ್ರೋಶನ ವ್ಯಕ್ತಪಡಿಸೋರು. ಸೊ ಗ್ರಾಮಸ್ಥರು ಕೂಡ ನಾವು ಮಾತಾಡ್ಸೋಣ. ಸರ್, ಈಗ ನೀವು ಸಾಕಷ್ಟು ಆಕ್ರೋಶನ ಹೇಳ್ತಾ ಇದ್ರಿ, ಏನಂತಂದ್ರೆ ಪರಿಹಾರಗಳು ನಡೀತಾ ಇಲ್ಲ, ಪರಿಹಾರ ಕೇಂದ್ರಗಳು ಸಂಪೂರ್ಣವಾಗಿ ಬಂದಾಗಿರ್ತಕ್ಕಂಥದ್ದು, ಜನ ಏನಂತಾರೆ ಇಲ್ಲಿ ನರಳಾತಾ ಇದ್ರೆ ಅಂತವ್ರನ್ನು ಕೂಡ ಯಾವುದೇ ಕಾರಣಕ್ಕೂ ಇಲ್ಲಿ ಸರ್ಕಾರ ಕಣ್ಣೆತ್ತಿ ನೋಡ್ತಾ ಇಲ್ಲ. ಸೊ ಏನ್ ಹೇಳ್ತೀರಿ ಅಂತ?
ಸರ್ಕಾರ ಪೂರ್ತಿ ನಮ್ಮ ನೆರೆ ಸಂತ್ರಸ್ತ ಸಲುವಾಗಿ ಈ ಸೈಡ್ ಸರ್ಕಾರ ಇಲ್ಲ ನಮಗೆ. ಯಾಕಂತಂದ್ರೆ ರೀ, ಸರ್ಕಾರ ಏನು ನಾವು ನೀರು ಮುಳುಗಡೆ ಆಗೋತ್ನಾಗ ಮಿಲ್ಟ್ರಿ ಅವರು, ಸರ್ಕಾರ D C office D C office ಬಂದು ಏನು ನಮ್ಮ ಮ್ಯಾಗ ಹೋಗಿ ಗಂಜಿ ಕೇಂದ್ರ ಅಲ್ಲಿ ಹೋಗಿ ಬಿಟ್ಟ ನಂತರ ಏನು ಅವ್ರು ಸಾಲಿ ಚಾಲು ಮಾಡೋ ಸಲುವಾಗಿ, ಬಾಡಿಗೆ ಸ್ಥಳ ಖುಲ್ಲ ಮಾಡೋ ಸಲುವಾಗಿ ಏನು ಜನರನ್ನ ಕಳ್ಸಿದಾರೆ. ಈ ಸೈಡ ಈ ಸೈಡ್ ಬಂದು ಹೊಳ್ಳಿ ನೋಡಕ್ಕೆ ಕೂತಾರಿಲ್ಲ. ಕಣ್ಣೀರು ಒರೆಸೋ ಸಲುವಾಗಿ ಏನು ಅಲ್ಪ ಸ್ವಲ್ಪ ಅಂತ ಹೇಳಿ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಜನರಿಗೆ ಏನು ಸಮಾಧಾನ ಮಾಡಿದಾರು. ಅದ್ರ ನಂತರ ಯಾವುದೋ ದೃಷ್ಟಿಯಿಂದ ಸರ್ಕಾರದ ಹೆಲ್ಪ್ ಇಲ್ಲ. ಈ ಟೈಪ್ ನೀವು ಸರ್ಕಾರದವ್ರು ಈ ಒಂದ್ಸಲ ಏನು ಆಗೋದಾಗಿ ದಯಮಾಡಿ ನೀವು ಕೈ ಮುಗಿದು ಕೇಳ್ಕೊತೀವಿ ಎಲ್ಲ ಜನರ ಪರವಾಗಿ. ಈ ನದಿ ಜನರಿಗೆ ಇರ್ಲಾಕ ಎಲ್ಲರಿ ನೀವು ಸ್ಥಳಾಂತರ ಮಾಡ್ರಿ.
ಆ, ಇದು ಏನಂತಂದ್ರೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಏನಂತಂದ್ರೆ ನಮ್ಮ ಬಾಳು ಯಾವ ರೀತಿ ಆಗಿದೆ ಅಂತಂದ್ರೆ ಹಾಕೊಂಡಿರ್ತಕ್ಕಂಥ ಬಟ್ಟೆ ನೀರಲ್ಲಿ ಎದ್ದೋದು, ಹಾಕೋದು, ಒಣಗಿಸೋದು ಇಂಥದೇ ಪರಿಸ್ಥಿತಿ ಆಗಿದೆ. ಸರ್ಕಾರ ನಮ್ಮ ಪಾಲಿಗೆ ಸತ್ತೋಗಿದೆ ಅಂತಕ್ಕಂಥ ಆಕ್ರೋಶವನ್ನ ಇಲ್ಲಿಯ ಜನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸರ್ಫರಾಜ್ ಜೊತೆ Lohith, news eighteen Kannada, Chikkodi.
ಹ್ಮ್ ಪ್ರವಾಹ ಬಂದಾಗ ಯಾವ ರೀತಿಯ ಪರಿಸ್ಥಿತಿ ಇತ್ತು ಅಂತ ಉತ್ತರ karnataka, ಉತ್ತರ ಕನ್ನಡ, ಕೊಡಗು ಸೇರಿದಂತೆ ಮುಕ್ಕಾಲು ಭಾಗ Karnatakaದ ಭಾಗಗಳಲ್ಲಿ ಸಂಪೂರ್ಣ ಪ್ರವಾಹ ನುಂಗಿ ಹಾಕಿತ್ತು ಜನರ ಬದುಕುಗಳನ್ನ. ಎಲ್ಲರೂ ಇಲ್ಲಿ ರಾಜಕೀಯ ಸಂಪುಟ ರಚನೆ ಮತ್ತೊಂದು ಅಂತ ಅದರ ಭರಾಟಲ್ಲಿ ಇದ್ದಾಗ ನಿಮ್ಮ News eighteen Kannada ಪ್ರವಾಹ ಸಂತ್ರಸ್ತರ ನಡುವೆ ಹೋಗಿ ಅಲ್ಲಿನ ಸಂಕಷ್ಟವನ್ನ ಸರ್ಕಾರದ ಎದುರು ತೆರೆದಿಟ್ಟಿತ್ತು. ಹತ್ತು ದಿನಗಳ ಹಿಂದೆ, ಹನ್ನೆರಡು ದಿನಗಳ ಹಿಂದೆ ನಿಮ್ಮ News eighteen Kannada ಈ ಒಂದು ಕೆಲಸವನ್ನ ಎಲ್ಲರಿಗಿಂತ ಮೊದಲು ನೆರೆ ಸಂತ್ರಸ್ತರ ಕಷ್ಟವನ್ನ ಜನರ ಎದುರು ತೆರೆದಿಡುವ ಕೆಲಸವನ್ನ ಮಾಡಿದ್ವಿ. ಆದ್ರೆ ಕಣ್ಣು ಕಿವಿ ಇಲ್ಲದ ಸರ್ಕಾರಗಳಿಗೆ ನಾಚಿಕೆ ಕೂಡ ಇಲ್ಲ. ಇನ್ನೂ ಕೂಡ ಸಂತ್ರಸ್ತರಿಗೆ ಪರಿಹಾರ ಸಿಕ್ಕಿಲ್ಲ. ನೀವು ಕೂಡ ನಮ್ ಜೊತೆ ಕರೆ ಮಾಡಿ ಮಾತನಾಡಬಹುದು. News eighteen Kannada ಅಭಿಯಾನಕ್ಕೆ ಕೈ ಜೋಡಿಸಬಹುದು.
ಇನ್ನು ಹಲವು ಜಿಲ್ಲೆಗಳ ಇಂಥ ಪರಿಸ್ಥಿತಿಯನ್ನ.